ಹಾಯ್ ಫ್ರೆಂಡ್ಸ್, ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಫೋರ್ತ್ ಆಗಸ್ಟು ಒಳ ಮೀಸಲಾತಿ ರಿಪೋರ್ಟ್ನ ನಾಗಮೋಹನ್ ದಾಸ್ ಅವರು ಸಬ್ಮಿಟ್ ಮಾಡಿದ್ದಾರೆ. ಈಗ ನೆಕ್ಸ್ಟ್ ನಿಮಗೆ ಏಳನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ. ಸೊ ಅಲ್ಲಿ ನಿಮಗೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಇದನ್ನು ಮಂಡನೆ ಮಾಡ್ತಾರೆ. ಆ, ಎಡಗೈ ಮತ್ತು ಬಲಗೈ ಸಚಿವರು ಇರ್ತಾರಲ್ಲ, ಅವ್ರ ಅಭಿಪ್ರಾಯ ಕೂಡ ತಗೋತಾರೆ. ಸೊ ಆಲ್ರೆಡಿ ನಿಮಗೆ ನಾಗಮೋಹನ್ ದಾಸ್ ಅವರು ಯಾವ್ಯಾವ ಸಮುದಾಯಕ್ಕೆ ಎಷ್ಟು ಬರಬೇಕು ಅಂತ ಸರ್ವೆ ಮಾಡಿ ಆಲ್ರೆಡಿ ತೀರ್ಮಾನ ಮಾಡಿದ್ದಾರೆ. ನಿಮಗೆ ಜಸ್ಟ್ ಕ್ಯಾಬಿನೆಟಲ್ಲಿ ಇದನ್ನು ಅವ್ರ ಅಭಿಪ್ರಾಯ ತಗೊಂಡು ಫರ್ದರ್ ಪ್ರೊಸೆಸ್ನ ಸ್ಟಾರ್ಟ್ ಮಾಡ್ತಾರೆ ಅಷ್ಟೇ. ಯಾಕಂದರೆ ನಿಮಗೆ ಲೆವೆಂತಿಂದ ಆಲ್ರೆಡಿ ಸೆಷನ್ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಅವಾಗ ಸೆಷನಲ್ಲಿ ಅದನ್ನು ಗೆಜೆಟ್ ಮಾಡಿ ನಿಮಗೆ ಒಳ ಮೀಸಲಾತಿ ಇದನ್ನು ಕಂಪ್ಲೀಟ್ ಮಾಡ್ತಾರೆ. ಮ್ಯಾಕ್ಸಿಮಮ್ ನಿಮಗೆ ಬೈ ಆಗಸ್ಟ್ ತಿಂಗಳ ಕೊನೆಯಷ್ಟರಲ್ಲಿ ಇದು ಗೆಜೆಟ್ ಆಗುತ್ತೆ. ಸೊ ಯಾರ್ಯಾರು ಗೌರ್ಮೆಂಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ಸೊ ದಯವಿಟ್ಟು ನಿಮ್ಮ ಪ್ರಿಪ್ರೇಷನ್ ಜಾಸ್ತಿ ಮಾಡಿ ಮತ್ತು ರಿವಿಷನ್ ಕೂಡ ಹಾಗೆ ಚೆನ್ನಾಗಿ ಮಾಡಿ. ಯಾಕಂದರೆ ಬೈ ನಿಮಗೆ ಸೆಪ್ಟೆಂಬರ್ ಎಂಡ್ ಇಲ್ಲ ಅಕ್ಟೋಬರಲ್ಲಿ ಹೊಸ ನೇಮಕಾತಿನ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಫರ್ದರ್ ಡಿಲೇ ಆಗೋದಿಲ್ಲ ಇದು. ಯಾಕಂದರೆ ಈಗ ನಿಮಗೆ ಆಗಸ್ಟ್ ಅದು ನಿಮಗೆ ಅವರು ಗೆಜೆಟ್ ಮಾಡಿದ್ಮೇಲೆ ಫಿಫ್ಟೀನ್ ಡೇಸ್ ಟೈಮ್ ಕೊಡ್ತಾರೆ ಅದನ್ನ ಏನಾರು ಅಬ್ಜೆಕ್ಷನ್ ಸಲ್ಲಿಸೋದಕ್ಕೆ. ಅದು ನಿಮಗೆ ಮುಗಿದ ಮೇಲೆ ಅದು ನೆಕ್ಸ್ಟ್ ನಿಮಗೆ ಅದನ್ನ ರೋಸ್ಟರ್ ಮಾಡಬೇಕಾಗತ್ತೆ. ಸೊ ರೋಸ್ಟರ್ಗೋಸ್ಕರ ಅದನ್ನ ಡಿ ಪಿ ಆರ್ಗೆ ಕಳಿಸ್ತಾರೆ. ಒನ್ಸ್ ಅದು ಡಿ ಪಿ ಆರ್ಗೆ ಹೋಗಿ ಎಲ್ಲಿ ಪ್ರತಿಯೊಂದು ಇಲಾಖೆಗೆ ಹೋದ್ಮೇಲೆ ನಿಮಗೆ ನೇಮಕಾತಿ ಸ್ಟಾರ್ಟ್ ಮಾಡ್ತಾರೆ. ಸೊ ಯಾರ್ಯಾರು ಓದ್ತಾ ಇದ್ದಾರೆ ಎಕ್ಸಾಮ್ಗೆ, ಸ್ವಲ್ಪ ಪ್ರಿಪ್ರೇಷನ್ ಸ್ವಲ್ಪ ಸೀರಿಯಸ್ ಆಗಿ ಪ್ರಿಪ್ರೇಷನ್ ಚೆನ್ನಾಗಿ ಮಾಡಿ. ಇನ್ನು ನಿಮಗೆ ಒನ್ಸ್ ಇದು ಮುಗಿತಿದಂಗೆ ನಿಮಗೆ ಸುಮಾರು ಇಲಾಖೆಯಲ್ಲಿ ನೇಮಕಾತಿನ ಶುರು ಮಾಡ್ತಾರೆ. ಯಾವ್ದಾದ್ರು ಒಂದು ಎಕ್ಸಾಮ್ ಪ್ರಿಪೇರ್ ಒಂದು ಎಕ್ಸಾಮ್ ಕೆಲಸ ತಗೊಳೋದ್ ಕಡೆ ಗಮನ ಕೊಡಿ ಈಗ. So all the best friends. So ಚೆನ್ನಾಗಿ ಓದಿ. Thank you.